ರಾಜ್ಯದಲ್ಲಿ ಸುಮಾರು ನಾವು 40 ಲಕ್ಷಕ್ಕಿಂತಲೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಹೊಲೆಯ ಜಾತಿಯನ್ನು ಎರಡು ಭಾಗಗಳನ್ನಾಗಿ ಮಾಡಿ, ಹೊಲೆಯ ತತ್ಸಂಬಂಧಿತ ಜಾತಿಗಳನ್ನು ಎರಡು ಭಾಗಗಳನ್ನಾಗಿ ಮಾಡಿ ಕಡಿಮೆ ಪರ್ಸೆಂಟೇಜಿನ ಮೀಸಲಾತಿ ಇವರಿಗೆ ಹೋಗಬೇಕು ಅಂತಕ್ಕಂಥ ವರದಿಯನ್ನು ನಾಗಮೋಹನ್ ದಾಸ್ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನು ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ, ತಾವು ಇದನ್ನು ಪರಿಷ್ಕರಿಸಬೇಕು ಇನ್ನೊಂದು ಸಲ ಅಂತೇಳಿ ನಾವು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಸಚಿವ ಸಂಪುಟ ಸಭೆಯಲ್ಲಿ ಒಂದು ವೇಳೆ ಅಂಗೀಕಾರವಾದರೆ ಕರ್ನಾಟಕ ರಾಜ್ಯದಲ್ಲಿ ಕ್ರಾಂತಿಯೇ ಉಂಟಾಗ್ತದೆ. ಈ ಒಂದು ವೇಳೆ ಈ ವರದಿ ಹೊಲೆಯ ಜನಾಂಗಕ್ಕೆ, ರೈಟ್ ಜನಾಂಗಕ್ಕೆ ಬರೆದ ಮರಣ ಶಾಸನವಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಬಲಗೈ ಸಮುದಾಯದ ಮಂತ್ರಿಗಳಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಎತ್ತಿ ಹಿಡಿಬೇಕು. ಇದು ಪುರಸ್ಕಾರ ಆಗುವುದಕ್ಕಿಂತ ಮುಂಚೆ ಪರಿಷ್ಕಾರ ಆಗಬೇಕು. ಈ ಒಂದು ನಾಗಮೋಹನ್ ದಾಸ್ ವರದಿ ಏನಿದೆ ಇದು ಪರಿಷ್ಕಾರವಾಗಬೇಕು ಅಂತಕ್ಕಂಥ ವಿಚಾರದಲ್ಲಿ ಒಂದು ವೇಳೆ ನೀವು ಈ ಪರಿಷ್ಕರಣೆ ಮಾಡದೆ ಈ ವರದಿ ಪುರಸ್ಕಾರವಾದರೆ ನೀವು ಈ ಸಮಾಜಕ್ಕೆ ಸಮಾಧಿಯನ್ನು ಕಟ್ತೀರಿ ನೀವು ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾನು ಹೇಳಲಿಕ್ಕೆ ಇಚ್ಛೆ. ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ HC ಮಹದೇವಪ್ಪನವರು, ಖರ್ಗೆ ಅವರು, ಪರಮೇಶ್ವರ ಸಾಹೇಬರು, ಅಬ್ಬಯ್ಯ ನಾಯ್ಡುರವರು, ಮಳವಳ್ಳಿಯವರು, ನಾರಾಯಣ ಸ್ವಾಮಿಯವರು ಏನು ಇದ್ದೀರಿ ಬಲಗೈ ನಾಯಕರು, ನೀವು ಈ ವರದಿಯನ್ನು ಪರಿಷ್ಕರಣೆ ಮಾಡಲಿಕ್ಕೆ ನೀವು ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಇವತ್ತಿನ ದಿವಸ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾವ ಹಿಂದಿನ ಕಾಲದಿಂದಲೂ ದಲಿತರು ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಅಂದ್ಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷದ ಮತವನ್ನು ಪಡೆದುಕೊಂಡು ಅಧಿಕಾರವನ್ನು ಅನುಭವಿಸಿದ್ದೀರಿ, ಅಧಿಕಾರವನ್ನು ಅನುಭವಿಸುತ್ತಿದ್ದೀರಿ, ಅಧಿಕಾರವನ್ನು ಪಡೆದುಕೊಂಡಿದ್ದೀರಿ. ತಾವೆಲ್ಲರೂ ಇವತ್ತು ಆ ಸಮುದಾಯಕ್ಕೆ ನೀವು ಏನು ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕಾದ್ರೆ ಈ ನಾಗಮೋಹನ ದಾಸ್ ಅಂತಕ್ಕಂಥ ವರದಿಯನ್ನು ತಿರಸ್ಕರಿಸಬೇಕು, ಪರಿಷ್ಕರಣೆ ಆಗಬೇಕು, ತದನಂತರದಲ್ಲಿ ಅದನ್ನು ಪುರಸ್ಕರಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒತ್ತಾಯಕ್ಕಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಬಲಗೈ ನಾಯಕರ ಮೇಲೆ ಗೂಬೆಯನ್ನು ಕೂರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ನಾವು ಸ್ಪಷ್ಟವಾಗಿ ಆ ಸಂಘಟನೆಗೆ ಒಂದು ಸಂದೇಶವನ್ನು ನೀಡ್ತಾ ಇದ್ದೀವಿ. ಒಂದು ವೇಳೆ ಛಲವಾದಿ ಸಮುದಾಯ, ಬಲಗೈ ಸಮುದಾಯ ಎಚ್ಚೆತ್ತುಕೊಂಡು ನಿಂತರೆ ಮತ್ತೆ ಈ ರಾಜ್ಯದಲ್ಲಿ ಕ್ರಾಂತಿ ಉಂಟಾದೀತು ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನು ಈ ಪೂರ್ವಾಗ್ರಹ ಪೀಡಿತ ಸಂಘಟನೆಗಳಿದ್ದಾವೆ, ಜಾತಿಗಳಿದ್ದಾವೆ, ಏನು ಇವರು ಯಾರು ಅಂಬೇಡ್ಕರ್ ವಾದಿಗಳಲ್ಲ. ಅಪ್ಪಟ ಅಪ್ಪಟ ಅಂಬೇಡ್ಕರ್ ವಾದಿಗಳಾಗಿರ್ತಕ್ಕಂಥವ್ರು ರೈಟ್ ಕಮ್ಯುನಿಟಿಗೆ ಸೇರಿರ್ತಕ್ಕಂಥವ್ರು. ನಮಗೆ ಗೊತ್ತು ಹೋರಾಟ ಏನು ಅಂತ, ನಮಗೆ ಗೊತ್ತು ಅನ್ಟಚಬಲ್ ಪರಿಸ್ಥಿತಿ ಏನು ಅಂತ. ನೀವು ಕೇವಲ ಮೀಸಲಾತಿಯನ್ನು ಪಡೆದುಕೊಳ್ಳುವ ಸಲುವಾಗಿ, ಲಾಭವನ್ನು ಪಡೆದುಕೊಳ್ಳುವ ಸಲುವಾಗಿ ಹೋರಾಟ ಮಾಡಿದವರೇ ವಿನಃ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳ ಮೇಲೆ ಹೋರಾಟ ಮಾಡಿದವರಲ್ಲ. ಈ ನಾಗ ಮತ್ತೊಮ್ಮೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕ ಸರ್ಕಾರ ತಾವು ಮಾಡಿರ್ತಕ್ಕಂಥ ಈ ಒಳ ಮೀಸಲಾತಿಗಾಗಿ ತಾವು ಮಾಡ್ತಿರ್ತಕ್ಕಂಥ ಎಫರ್ಟು ಪೂರ್ಣವಾಗಿ ದೋಷಪೂರಿತವಾಗಿದ್ದು, ಕೇವಲ ಒಂದು ಸಮುದಾಯಕ್ಕೆ ಮೆಚ್ಚಿಸಲಿಕ್ಕೆ ಈ ಒಂದು ವರದಿಯನ್ನು ಮಾಡಲಾಗಿದೆ ಅಂತಕ್ಕಂಥ ವಿಚಾರವನ್ನು ನಾವಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇವೆ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಚಿವ ಸಂಪುಟ ಸಭೆಯ ಮಂತ್ರಿಗಳು ಇದನ್ನು ಕೂಲಂಕುಷವಾಗಿ ಅಭ್ಯಸಿಸಿ ಅದನ್ನು ಪರಿಷ್ಕರಣೆಗೆ ಒಳಪಟ್ಟು ತದನಂತರದಲ್ಲಿ ಇದನ್ನು ಜಾರಿಗೆ ತರಬೇಕು ಅಂಥೇಳಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.